ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ತುಂಬಾ ಒಳ್ಳೆ ಗುಡ್ ನ್ಯೂಸ್ ಜೊತೆಗೆ ನಿಮಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದಷ್ಟು ಉಡಾಫೆ ಮಾತುಗಳನ್ನ ಕೂಡ ಆಡಿದ್ದಾರೆ. ಎಲ್ಲಾದ್ರ ಬಗ್ಗೆ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರ ಹಾಗೆ ಕೊನೆವರೆಗೂ ನೋಡಿ, ಹಾಗೆ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈಗ ನನ್ನ ಕಮೆಂಟ್ ಅಲ್ಲಿ ಒಂದು ಕಮೆಂಟ್ ಬಿದ್ದಿರುವಂತದ್ದು, ಮೇಡಮ್ ನಮ್ಗೆ 15ನೇ ಕಂತಿನ ಹಣ ಬಂದಿದೆ, ನಾವು ಬೆಂಗಳೂರಿಂದ ಅಂತ ಹೇಳಿ. ಸೂಪರ್. ಸೊ ಇಲ್ಲಿಗೆ ಪ್ರೂವ್ ಆಯ್ತು, 15ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಕ್ಕೆ ಶುರುವಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಡಿಸೆಂಬರ್ 5ನೇ ತಾರೀಕಿನ ಒಳಗೆ ನಾವೆಲ್ರಿಗೂ ಅಮೌಂಟ್ನ ತಲುಪಿಸ್ತೀವಿ, ಯಾರಿಗೂ ಪೆಂಡಿಂಗ್ ಮಾಡಲ್ಲ ಅಂತ ಹೇಳಿದ್ರು. ಬಟ್ ಆದ್ರೂ ಸಹ ಎಲ್ಲರಿಗೂ ಬಂದಿದೆ ಅಂತ ಹೇಳಿ ಗ್ಯಾರಂಟಿನ ಕೊಡ್ತಾ ಇಲ್ಲ. ಅಲ್ಲಿ ಇಲ್ಲಿ ಆ ಜಿಲ್ಲೆಗಳಿಗೆ ಈ ಜಿಲ್ಲೆಗಳಿಗೆ ಮಾತ್ರ ಬಂದಿರುವಂತದ್ದು, ಎಲ್ಲರಿಗೂ ಸಹ ಹಣ ಇನ್ನ ತಲುಪಲಿಲ್ಲ. ಜನ ಅದಕ್ಕೆ ಬೇಸರನು ಗೊಂಡಿದ್ದಾರೆ. ಅದಕ್ಕೇನೆ ಸ್ಪಂದಿಸಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದಷ್ಟು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಏನ್ ಸ್ಟೇಟ್ಮೆಂಟ್ಗಳು ಅಂತ ಹೇಳಿದ್ರೆ, ಈಗ ಗೃಹಲಕ್ಷ್ಮಿದು ಆಲ್ಮೋಸ್ಟ್ 14-15 ಕಂತಿನ ಹಣದಲ್ಲೇನೆ ಸಿಗಾಕೊಂಡಿರುವಂತದ್ದು. ಮೀಡಿಯಾದವರು ಕೇಳಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ, ಏನ್ ಮೇಡಮ್ ಕರೆಕ್ಟ್ ಆಗಿ ಕಂತಿನ ಹಣನ ತಲುಪಿಸ್ತಾ ಇಲ್ಲ, ಹೀಗೆ ಮಾಡ್ತೀರಾ ನೀವು ಸರ್ಕಾರಿ ಸಂಬಳಗಳಲ್ಲೂ ಅಂತ ಹೇಳಿದಾಗ, ಸರ್ಕಾರಿ ಸಂಬಳಗಳು 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸತಿ ನಾವು ಹಾಕ್ತಿವಿ, ಹಾಗೇನೆ ಈ gruhalakshmi ಸಮೇತ ಆಗಿರುವಂತದ್ದು ಅಂತ ಹೇಳಿದ್ರು. ಹಾಗಾದ್ರೆ ನಿಜವಾಗ್ಲೂ ಸರ್ಕಾರಿ ನೌಕರರಿಗೆ 2 ತಿಂಗಳು 3 ತಿಂಗಳು ಸಂಬಳ ಬಂದಿಲ್ಲ ಅಂದ್ರೆ ಬಿಡ್ತಾರೆ ಅಂತ ನಿಮಗನ್ಸತ್ತಾ? ಸೊ ಇಲ್ಲ ಅಲ್ವಾ? ಇವಾಗ ನೋಡಿ, ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಕರೆಕ್ಟ್ ಆಗಿ ಸಂಬಳ ಆಗುತ್ತೆ. ಇನ್ನು ಬೇಕಾದ್ರೆ ಪ್ರೈವೇಟ್ ಅವ್ರಿಗೆ ಹೇಳಿ ನೀವು, ಅವರೇ ತೊಂದರೆ ತಗೋತಾರೆ. ಗೌರ್ಮೆಂಟ್ ಅವ್ರಿಗೆ ಟಕ್ ಟಕ್ ಅಂತ ಸಂಬಳನೂ ಆಗ್ಬಿಡುತ್ತೆ. ಸೊ 2-3 ತಿಂಗಳು ಸಂಬಳ ಕೊಟ್ಟಿಲ್ಲ ಅಂದ್ರು ಹಿಂಗೆ ಮಾಡ್ತೀರಾ. ಸೊ ಗೃಹಲಕ್ಷ್ಮಿನೂ ಹಂಗೆ ಆಗಿದೆ, ಒಂದ್ 2-3 ತಿಂಗಳು ಪೆಂಡಿಂಗ್ ಆಗಿದೆ. ನೀವು ಹೋದ್ ತಿಂಗಳು ಸಂಬಳ ಮಾಡಿರೋದು ಮುಂದಿನ ತಿಂಗಳು ತಗೋತೀರಾ ಅಲ್ವಾ? ಕರೆಕ್ಟ್, ಹೌದು, ಅದು ಹಂಗೇನೆ. ಹೋದ್ ತಿಂಗಳು ಮಾಡಿರೋದು ಈ ತಿಂಗಳು ನಾವು ಸಂಬಳ ತಗೋತೀವಿ. ಅದೇ ರೀತಿ gruhalakshmi ಕೂಡ ಹೋದ್ ತಿಂಗಳದು ನಾವು ಈ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂಥರ ಉಡಾಫೆ ಮಾತಾಡಿರೋದ್ರಿಂದ ಎಲ್ರಿಗೂ ಬೇಸರ ಆಗಿದೆ. ಇದರಿಂದ ಏನಪ್ಪಾ, ಮಿನಿಸ್ಟರ್ಗಳೇ ಈ ರೀತಿ ಮಾತಾಡ್ಬಿಟ್ರೆ ನಮ್ಗೆ ಯಾವ ನಂಬಿಕೆ ಮೇಲೆ gruhalakshmi ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ತಲೆ ಕೆಡಿಸ್ಕೋಬೇಡಿ, ಟೆಕ್ನಿಕಲ್ ಇಶ್ಯೂ ಅಂತೂ ಖಂಡಿತವಾಗ್ಲೂ ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಅದ್ರ ಬಗ್ಗೆ ನಾವು ಒಪ್ಕೊಳ್ಳೇಬೇಕು. ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ಅದನ್ನ ಹೊರತುಪಡಿಸಿ 2 ತಿಂಗಳು 3 ತಿಂಗಳು ಹಣ ಬಂದಿಲ್ಲ ಅಂತ ಹೇಳಿದ್ರೆ ಯಾರಿಗೂ ಕೊಡಲ್ಲ ಅಂತ ಅದು ತಪ್ಪಾಗುತ್ತೆ ಮಾತು. ಸೊ ಇವಾಗ ನಿಮಗೆ ಗೊತ್ತಿರೋ ಹಾಗೆ 15 ಕಂತಿನ ಹಣ ಬಂದಿದೆ ಅಂತ ಹೇಳಿ ನನ್ನ ಕಮೆಂಟ್ಸ್ಗಳಲ್ಲಿ ಕೂಡ ನೀವು ತಿಳಿಸ್ತಾ ಇರೋದು ನನಗೆ ಬಹಳ ಖುಷಿ ಆಯ್ತು. ಇನ್ನೂ ಸಹ ಯಾರಿಗೆಲ್ಲ 15, 14ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ, ನೀವು ಯಾವ ಜಿಲ್ಲೆಯವರು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಯಾಕಂದ್ರೆ ಇವಾಗ ಎಲ್ಲರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಇದರಿಂದ ಅವ್ರಿಗೂ ಸಹ ಹೌದಪ್ಪ ಹಣ ಬರ್ತಾ ಇದೆ, ಕ್ಯಾನ್ಸಲೇಷನ್ ಅಂತೂ ಆಗೋದಿಲ್ಲ, ತಡ ಆದ್ರೂ ಬರುತ್ತೆ ಅಂತ ಹೇಳಿ. ಮ್ಯಾಕ್ಸಿಮಮ್ ಅಂದ್ರೂ ನಿಮಗೆ ಒಂದ್ 2 ತಿಂಗಳು ಹೆಚ್ಚು ಕಮ್ಮಿ ಆಗಿರುತ್ತೆ. ಬಟ್ ನಿಮ್ಗೆ 3-4 ತಿಂಗಳೆಲ್ಲ ಹೆಚ್ಚು ಕಮ್ಮಿ ಆಗಿರೋದಿಲ್ಲ. ಆಗಿದ್ರು ಸಹ ನಿಮ್ಗೆ 2 ಕಂತಿನ ಹಣನ ಒಟ್ಟಿಗೆ ಕೂಡ ಹಾಕಿರುವಂತಹ ಸರ್ಕಾರ. ಸೊ ನಂಬಿಕೆ ಕಳ್ಕೋಬೇಡಿ. ಇವಾಗ ಆಲ್ರೆಡಿ 15 ಕಂತಿನ ಹಣ ಸಮೇತ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ. ಇನ್ನ ಮಿಕ್ಕಿರುವಂತವ್ರಿಗೂ ಸಹ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಸೊ ಇದಾಗಿತ್ತು ಗೃಹಲಕ್ಷ್ಮಿಯ ಮತ್ತೊಂದು ಅಪ್ಡೇಟು. ಸೊ ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.